ಇಲ್ಲೇನಾದ್ರು ಮಳೆ ಬಂತು ಅಂದರೆ ಗುರು, ಮಳೆ ಬಂದಾಗೆಲ್ಲ ನಾವು ಗಾಡಿ ತಗೊ ಬಂದ್ಬಿಟ್ರೆ ಅಷ್ಟೇ, ಪಕ್ಕ ಬಿದ್ದೋಗಿರ್ತೀವಿ ಹಂಡ್ರೆಡ್ ಪರ್ಸೆಂಟು. ಟೂ ವೀಲರ್ಗಳು ನಮಗೆ ಕೊಟ್ಟಿರೋಂಥ ಫ್ರೀಡಮು. ಯಾವ ಬೋಳಿ ಮಗ ಕಾರ ಅಡ್ಡ ಬಂದಾಗ ಚಿನ್ನ ನಿಂತ್ಕೊಂಡು ನಿಂತ್ಕೊಂಬನ್ರಿ, ಈ ಥರ ಎದ್ದು ನಿಂತ್ಕೊಂಬನ್ರ. ಬೆಟ್ಟದ ವ್ಯೂ ಸ್ವಲ್ಪ ಜಾಗ ಕೊಟ್ಟರೆ ಹೋಗ್ಬಿಡ್ತೀವಿ. ಟಿಪಿಕಲ್ ಇಂಡಿಯನ್ ಮೆಂಟಾಲಿಟಿ ಗುರು.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ಇನ್ನೊಂದು ವೀಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಂಬಾಜಿ ದುರ್ಗಾ. ಇದು ಬಂದು ಚಿಂತಾಮಣಿ ಹತ್ರ ಇರುವಂಥದ್ದು, ಬೆಂಗಳೂರಿಂದ ಸೆವೆಂಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ಅಲ್ಲಿನ ವಿಶೇಷತೆ ಏನು ಅಂತ ಹೇಳಿದ್ರೆ ಅಲ್ಲಿರೋ ಅರ್ಲಿ ಮಾರ್ನಿಂಗ್ ಕ್ಲೌಡ್ ಬೆಡ್ಸು ಮತ್ತು off road experience, view point ಮತ್ತು ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ನಿಮ್ಮೆಲ್ರಿಗೂ ಇನ್ನೊಂದು ವೀಡಿಯೋಗೆ ಸ್ವಾಗತ. Let's get on with it.
ಬೆಂಕಿ ಗುರು ಮಾತ್ರ. ಬನ್ನಿ ಎಲ್ಲರೂ ಕೈಲಾಸಗಿರಿಗೆ ಬಂದು ಅಲ್ಲಿಂದ ಹಂಗೆ ಲೆಫ್ಟ್ ಹತ್ಕೊಂಡು ಡೈರೆಕ್ಟಾಗಿ ಅಂಬಾಜಿ ದುರ್ಗಾ ಆಫ್ ರೋಡು ಮಾಡಲೇಬೇಕು ಗುರು. ನೀವು ಮಾಡಿದ್ರೆ ಫಿದಾಗಿ ಹೋಗ್ತೀರಾ, ನೀವೇ ಬಂದು ಹೇಳ್ತೀರಾ ಏನು ಗುರು ಹಿಂಗೆ ರೆಕಮೆಂಡ್ ಮಾಡಿದೆ ಅಂತ. ಯಾರು ಈ ಮಾಡಿರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ. ವ್ಯೂ ಪಾಯಿಂಟ್ ಮಾತ್ರ ಹೆಂಗೈತೆ ಗೊತ್ತಾ ಗುರು? ನೋಡು ಗುರು, ನೀನೇ ವ್ಯೂ ಪಾಯಿಂಟ್ ನೋಡು ಗುರು, ಸುತ್ತ ಬೆಟ್ಟಗಳು ಗುರು. ನೋಡ್ರಿ ನೋಡ್ರಿ ಆಫ್ ರೋಡ್ ಅಂದನ ನೋಡ್ರಿ, ಈ ಬ್ಯೂಟಿನ ವ್ಯೂನ. ಹಾಂ, ಎಲ್ರಿಗೂ ಸಿಕ್ಕತ್ತೆ ಈ ಥರ ವ್ಯೂ. ಕೋಟಿ ರೂಪಾಯಿ ಕೊಟ್ಟರು ಈ ಥರ ವ್ಯೂ ನಿಮ್ಮ ಮನೇಲಿ ನೋಡೋಕ್ಕಾಗುತ್ತೇನ್ರಿ? ಬನ್ನಿರಿ ಹೊರಗಡೆ ಗಾಡಿ ತೊಗೊಂಡು ಸುತ್ತಾಡ್ರಿ, ನಾಲ್ಕು ಜಾಗ ನೋಡ್ರಿ, ನಾಲ್ಕು ಜನದ ಜೊತೆ ಬೆರೀರಿ. ಅದೇ ಕಣ್ರಿ ಜೀವನ ಯಾವತ್ತಿದ್ರು. ನಾವು ಯಾವತ್ತು ತನಕ ನಾವು ಹೊರಗಡೆ ಸುತ್ತಾಡಲ್ಲ, ನಾಲ್ಕು ಜನದ ಜೊತೆ ಬೆರೆಯಲ್ಲ, ಅಲ್ಲಿವರೆಗೂ ನಾವು ಪ್ರಪಂಚನ ನೋಡೋದಕ್ಕಾಗಲ್ಲ ಕಣ್ರಿ ಕರೆಕ್ಟಾಗಿ. ಈ ಮಾತಂತೂ ನೂರಕ್ಕೆ ನೂರು ಸತ್ಯ. ಸುತ್ತಬೇಕ್ರಿ, ಬೆರಿಬೇಕು ಜನದ ಜೊತೆ, ಆವಾಗಲೇ ಗುರು. ಏನೇ ಹೇಳು, ಇವತ್ತಂತೂ ಬ್ಲಾಸ್ಟರ್ ಡೇ ಮಾತ್ರ. ಹೊಡೆದ ಅಂದರೆ ಗಾಡಿ ಹಂಗೆ ಹೋಯ್ತಾ ಇರುತ್ತೆ. ಕಾರೆಲ್ಲ ತಗೊಂಡು ಆಫ್ ರೋಡ್ ಮಾಡ್ತಾವ್ರೆ ಎಲ್ಲರೂ, ಅದೇ ಎಕ್ಸ್ಪೀರಿಯನ್ಸು. ನಾವು ಮೇಲ್ಗಡೆ ವೀಡಿಯೋ ಮಾಡಿಲ್ಲ, ಬಟ್ ಕೇಳಿದ್ವಿ ಒಂದು ಇಬ್ಬರು ಮೂರು ಜನದ ಹತ್ರ ಹೆಂಗಿತ್ತು ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಅಂತ. ಬಾಂಬ್ ಬ್ಲಾಸ್ಟಿಂಗು. ಎಲ್ಲರೂ ಎಷ್ಟು ಖುಷಿಲಿದ್ರು, ಹೆಂಗೆ ಮಾಡ್ತಾಯಿದ್ರು ಅಂದರೆ ತುಂಬ ಹಾರ್ಡ್ ಕೋರ್ ಇಲ್ಲ, ಬಟ್ ಎಂಜಾಯ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಆಫ್ ರೋಡಿಂಗ್ ಗುರು. ಸಕ್ಕತ್ತಾಗಿ ಎಂಜಾಯ್ ಮಾಡ್ಬೋದು, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಬನ್ನಿ. ಬಟ್ ಕಸ ತಗೊಬಂದು ಅಲ್ಲಿ ಇಲ್ಲಿ ಬಿಸಾಕೋದು, ಯಾಕೆಂದರೆ ನಾವು ಮೇಲ್ಗಡೆ ಬರ್ಬೇಕಾದ್ರೆ ನೋಡಿದ್ವಿ ತುಂಬ ಪ್ಲಾಸ್ಟಿಕ್ ಬಿಸಾಕಿರೋದು. ನೋಡಿ ಎಷ್ಟು ಕಸ ಇದನ್ನೆಲ್ಲ ಇದು ಮಾಡಿದ್ದಾರೆ. ಒಂದು ಕಡೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಸಿಗ್ತಾಯಿದೆ, ಎಂಜಾಯ್ ಮಾಡ್ತಾಯಿದ್ದೀವಿ. ಡೇ ಚೆನ್ನಾಗಿ ಸ್ಪೆಂಡ್ ಮಾಡೋದಕ್ಕೊಂದು ನಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಳ್ಳೆ ವ್ಯೂ ಪಾಯಿಂಟು ಇದೆಲ್ಲ ಸಿಗ್ತಾಯಿದೆ ಅಂತ ಹೇಳಿದಾಗ ಅದನ್ನು ನಾವು ಕಾಪಾಡ್ಕೊಬೇಕು. ಬಟ್ ಇಲ್ಲಿ ನೋಡಿದ್ರೆ ಕಸ ಗಿಸ ಎಲ್ಲ ಹಾಕಿ ಇದನ್ನೇ ಹಿಂಗೆ ಹಾಳು ಮಾಡಿ ಮಡಗೋಗಂತ.
ಆದರೂ ಈ ಆಫ್ ರೋಡ್ ಟ್ರೈಲ್ ಇದೆಯಲ್ಲ, ಏನೋ ಬೆಂಕಿ ಮಾತ್ರ ಗುರು. ಡೌನು ಕಲ್ಲು ಸೆಕೆಂಡ್ ಗೇರಲ್ಲಿ ಹಾಕ್ಬಿಟ್ಟಿದ್ದೀವಿ ಇವಾಗ ಡೌನ್ಗೆ ಹೋಗ್ಬೇಕಾದ್ರೆ. ಹಂಗೆ ಹೋಗ್ತೈತೆ ಮಸ್ತಾಗಿ ಮಾತ್ರ. ನೋಡಿ ನಮ್ಮ ಹುಡುಗರೆಲ್ಲ ಹಿಂದೆ ಬರ್ತಾವ್ರಲ್ಲ, ನಾನು ಹಂಗೆ ಹೋಗ್ತಾ ಇದ್ದೀವಿ, ಸುಮ್ಮನೆ ಹೋಗ್ತಾ ಇರೋದು ಹಿಂಗೆ. ನೆಮ್ಮದಿ ಅಂದರೆ ನೆಮ್ಮದಿ ಸಿಕ್ಕುತ್ತೆ ಹಿಂಗೆ ಹೋಗ್ತಾ ಇರೋ. ನೋಡಿ ಆ ವ್ಯೂ ನೋಡಿ, ಈ ಸೈಡ್ ನೋಡಿ, ನಾವು ಈ ಥರ ಇಷ್ಟು ಸೈಡಲ್ಲಿ ಹೋಗ್ತಾ ಇದೀವಿ. ಇಲ್ಲೇನಾದ್ರು ಮಳೆ ಬಂತು ಅಂದರೆ ಗುರು, ಮಳೆ ಬಂದಾಗೆಲ್ಲ ನಾವು ಗಾಡಿ ತಗೊ ಬಂದ್ಬಿಟ್ರೆ ಅಷ್ಟೇ, ಜಾರ್ಕೊಂಡು ಜಾರ್ಕೊಂಡು ಕೆಳಗೆ ಬಿದ್ದೋಗಿರ್ತೀವಿ, ಪಕ್ಕಾ ಬಿದ್ದೋಗಿರ್ತೀವಿ ಹಂಡ್ರೆಡ್ ಪರ್ಸೆಂಟು. ಸ್ವಲ್ಪ ಸೇಫಾಗಿ ನೋಡ್ಕೊಂಡು ಹುಷಾರಾಗಿ ಕೇರ್ಫುಲ್ಲಾಗಿ ರೈಡಿಂಗ್ ಗೇರ್ಸ್ ಹಾಕ್ಕೊಂಡು, ಹೆಲ್ಮೆಟ್ಸ್ ಹಾಕ್ಕೊಂಡು, ಶೂಸ್ ಹಾಕ್ಕೊಂಡು ನೀಟಾಗಿ ಗಾಡಿ ಓಡಿಸಿ. ಆಲ್ವೇಸ್ ಬಿ ರೆಸ್ಪಾನ್ಸಿಬಲ್ ಅಷ್ಟೇ. ಆದರೂ ಗುರು ಏನು ಸೈಕ್ ಎಕ್ಸ್ಪೀರಿಯನ್ಸ್ ಗೊತ್ತಾ, ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಇದು. ಏನೈತೆ ಆಫ್ ರೋಡು ಅಂದರೆ ಫುಲ್ ರಿಲ್ಯಾಕ್ಸೇಷನ್ ಸಖತ್ತು. ಏನು ಆಫ್ ರೋಡ್ ಅಂತೀರಾ, ಏನು ಇದಂತೀರಾ, ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಇನ್ನೊಂದು ಕಡೆ ಆಫ್ ರೋಡ್ ಮಾಡಿದ್ವಿ, ಇನ್ನೊಂದು ಕಡೆ ಟ್ರೆಕ್ಕಿಂಗ್ ಮಾಡಿದ್ವಿ. ಹ್ಞೂ ಇದು ಆ್ಯಕ್ಚುಲಿ ಆ ಡೇ ವೆಲ್ ಸ್ಪೆಂಟ್ ಅಂತ ಹೇಳ್ತಾರಲ್ಲ. ಯಾವನ ಬೋಳಿ ಮಗ ಕಾರವನ ಅಡ್ಡ ಬರ್ತಾವೆ. ಈ ಕಾರ್ ನನ್ನ ಮಕ್ಳು ಇವರು ಹೋಗಲ್ಲ, ನಮ್ಮನ್ನೂ ಹೋಗಕ್ಕೆ ಬಿಡಲ್ಲ. ಏನು ಮಾಡೋಣ ಇವ್ರಿಗೆ? ಚಿನ್ನ ಏ ಮೋನ ಬಂದಿಲ್ಲ, ಮೋನ ಬರ್ಲಿ ತಡೆ. ನಿಂತ್ಕೊಂಡು ನಿಂತ್ಕೊಂಬನ್ರಿ ಈ ಥರ ಎದ್ ನಿಂತ್ಕೊಂಬನ್ರ.
ಏನು? ಹ್ಞೂ
ಕುತ್ಕೋತದ ಬಿಡಂಗಾರೆ. ಇನ್ನೊಂದ್ ಸ್ವಲ್ಪ ಈ ಕಡೆ ಎಳೆಂಗಿದ್ರೆ ಎಳ್ದ್ಬಿಡು.
ಇಲ್ಲ, ಕುತ್ಕೊಳ್ಳುತ್ತೆ.
ಪಕ್ಕಾ ಶಾರ್ಟು.
ವ್ಯೂ ಮಾತ್ರ ಅಲ್ಟಿಮೇಟ್ ಆಗೈತೆ ಇಲ್ಲಿಂದ ನೋಡಿ, ಸಖತ್ತು ಬೆಟ್ಟದ ವ್ಯೂ. ಇದು ಫುಲ್ ಆಫ್ ರೋಡು, ಬಂಡೆ ಗಿಂಡೆ ಸಖತ್ ಮಾತ್ರ. ಫೋಟೋಗ್ರಾಫರ್ ಚಿನ್ನ ಅವರು ಗಾಡಿಗಳದೆಲ್ಲ ವಿಡಿಯೋಗ್ರಫಿ ಮಾಡ್ತಾವ್ರೆ.
ಏನಾರ ಫೋನ್ ತಗೊಂಡ್ ಬರೀ ಟೈರ್ ಫೋಟೋ ತಗೊಂಡೆ.
ಮೋಹನ್ ಅವರೇ, ನೀವು ಹೇಳಿ ಹೆಂಗಿತ್ತು off road experience?
Super bro, ಒಂದ್ ಮಸ್ಟ್ ಟ್ರೈ.
ಯಾವ ಎಲ್ಲಿಗೆ ಬಂದಿದ್ದೀರಾ, ಯಾವ್ದು ಜಾಗ?
ಯಾವ್ದಿದು ಅಂಬುಜಿ ಅಂಬುಜಿ ದುರ್ಗ ಅಂತ ಬಂದಿದ್ದೀವಿ. ಆಫ್ ರೋಡ್ ಮಾತ್ರ ಸಕ್ಕದಾಗಿದೆ, ಎಲ್ಲರೂ ಟ್ರೈ ಮಾಡಬೇಕು.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು ನೋಡಿ.
ಹೋಣ ಹೆಲ್ಮೆಟ್ ಹೆಲ್ಮೆಟ್ ಅದು ಪಕ್ಕ ನಿಂತ್ಕೊಡ್ರಿ. ಕೈ
ಎಲ್ಲರ ಗ್ಯಾಂಗಲ್ಲಿ ಒಬ್ಬ ಇರ್ತಾನೆ, ಈ ಥರ ಒಬ್ಬ ಇರ್ತಾನೆ.
ಹೇಳ್ತಾರ ಒಬ್ಬ ಇರ್ತಾನೆ, ಬಂದ್ಬಿಟ್ಟು ಹಿಂಗೆ ಕುತ್ಕೊಂಡು ಮೊಬೈಲಲ್ಲಿ ಸ್ನ್ಯಾಪ್ಚಾಟ್ ಕೆಣಕ್ತಾ ಇರ್ತಾನೆ,
WhatsApp, Facebook, Twitter, Twitter, social media.
Facebook, Instagram, social media.
ಏನ್ರಿ media? Social media.
View enjoy ಮಾಡ್ರಿ ಅಂದರೆ ಮೊಬೈಲ್ ನೋಡ್ತೀರಲ್ರಿ, ಯಾಕ್ರಿ, ಏನ್ರಿ ನಿಮ್ಮದು ಪ್ರಾಬ್ಲಮ್ಮು? ಒಂದು ಈ ಗಾಡಿ ಮಾತ್ರ ಯಾ ಯಾವುದೇ ಥರ ಇರಲಿ, ಆಫ್ ರೋಡ್ ಇರಲಿ, ಹೈವೇ ಇರಲಿ, ಎಲ್ಲೂ ನಮ್ಮನ್ನು ನನ್ನನ್ನು ಡಿಸಪಾಯಿಂಟ್ ಮಾಡಿಲ್ಲಪ್ಪ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ. ನನ್ನ ಕನಸು ಬೇರೆ ಇದೆ, ಈಗ ನನ್ನ ಬಜೆಟಿಗೆ ಎಷ್ಟು ಸಾಥ್ ಕೊಡಬೇಕೋ ಅಷ್ಟು ಸಾಥ್ ಕೊಡ್ತಾ ಇದೆ ನನ್ನ ಗಾಡಿ. ನಾನು ಎಲ್ಲೂ ಡೌನ್ ಫೀಲ್ ಆಗೋ ಥರ ಮಾಡಿಲ್ಲ. ದುಃಖ ಇದ್ದರು, ಖುಷಿ ಇದ್ದರು, ಏನೇ ಇದ್ದರು ಬೈಕ್ ಹತ್ತಿ ಒಂದು ರೌಂಡ್ ಹಿಂಗೆ ಬಂದು ಮನೆಗೆ ಹೋಗಿ ಮಲ್ಕೊಂಬಿಟ್ರೆ ಮಾತ್ರ ಎಲ್ಲ ಏನೇ ಟೆನ್ಷನ್ ಇದ್ದರು ಹಂಗೆ ಹೋಗ್ಬಿಡುತ್ತೆ ಕಣ್ರೀ. ಅದು ಗುರು ಟೂ ವೀಲರ್ಗಳು ನಮಗೆ ಕೊಟ್ಟಿರೋ ಅಂಥ ಫ್ರೀಡಮು. ಯಾರನ್ನೇ ನಂಬಿದ್ರು ಏನೇ ಮಾಡಿದ್ರು ಒಂದಲ್ಲ ಒಂದು ದಿವಸ ಏನಾದ್ರು ಒಂದು ಸಣ್ಣ ಪುಟ್ಟದ್ರಿಂದ ನಮಗೆ ಬೇಜಾರು ಆಗೇ ಆಗುತ್ತೆ. ಬಟ್ ಅದೇ ನಾವು ಗಾಡಿನ ನಂಬಿದ್ರೆ, ಗಾಡಿ ಜೊತೆ ನಮ್ಮ ಒಡನಾಟ ಹೆಂಗಿತ್ತು ಅಂತ ಹೇಳಿದ್ರೆ, ಗಾಡೀಲಿ ಹೋಗೋ ಒಂದೊಂದು ಕ್ಷಣನೂ ನಾವು ಯಾವಾಗಲೂ ಖುಷಿಯಾಗಿ ಸಂತೋಷವಾಗಿ ನೋಡಿ ಈ ಥರ ಪ್ರಕೃತಿ ಸೌಂದರ್ಯ ಮಧ್ಯ ಈ ಥರ ಗಾಡೀಲಿ ನಾವು ಹೋಗ್ತಾ ಇದ್ರೆ ಹೆಂಗೆ ಅನ್ಸುತ್ತೆ ರೀ ಹೇಳ್ರಿ. ನೋಡ್ಗುರು, ಇದು ನಮ್ಮದು ಜೀವನ ಹಿಂಗೆ.
ಆಫ್ ರೋಡ್ ಮಾಡು, ಎಂಜಾಯ್ ಮಾಡು. ನೋಡು, ಇದು ಟ್ರೈಲ್ಸು, ಎಗ್ರಿಸು, ಹೋಗು. ಬಿ ರೆಸ್ಪಾನ್ಸಿಬಲ್ ಅಷ್ಟೆ. ನೀವು ಎಲ್ಲ ಸೇಫಾಗಿ ಆಫ್ ರೋಡಿಂಗ್ ಮಾಡಿ. ಓಕೆ, ಇಬ್ನಿ ಬೇರೆ ಸ್ಟಾರ್ಟ್ ಆಯಿತು. ಹ್ಞೂ ಅದೆಷ್ಟು ಸಖತ್ ಎಕ್ಸ್ಪೀರಿಯನ್ಸ್ ಅಂತೀರಾ ಈ ಇಬ್ನಿಲಿ, ಈಗ ಮಳೆಯಲ್ಲಿ, ಈ ಗಾಡೀಲಿ ಹೋಗ್ತಾ ಇದ್ರೆ. ಏನಾರ ಕಾರನ್ನು ಬಂದು ನಮಗೆ ಹಿಂಗೆ ಅಡ್ಡ ಹಾಕ್ತಾಯಿದ್ರು. ಸ್ವಲ್ಪ ಜಾಗ ಕೊಟ್ಟರೆ ಹೋಗ್ಬಿಡ್ತೀವಿ. ಕೊಡ್ತೀನಪ್ಪ ಜಾಗ? ಕೊಡಲ್ಲ, ನಾನೇ ಫಸ್ಟ್ ಹೋಗ್ಬೇಕು. ಟಿಪಿಕಲ್ ಇಂಡಿಯನ್ ಮೆಂಟಾಲಿಟಿ ಗುರು, ಏನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ ದಿನ ಇವತ್ತು. ಹೇಗೆ ಅನ್ನಿಸ್ತು ಹೇಳಿ? ನಮಗಂತೂ ಫುಲ್ ಎಂಜಾಯ್ ಮಾಡಿದ್ದೀವಿ ಇವತ್ತು ನಾವು. ಆಫ್ ರೋಡಿಂಗು ಮತ್ತು ಟ್ರೆಕ್ಕಿಂಗು ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ನಾವು. ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ? ದಯವಿಟ್ಟು ತಿಳಿಸಿ ನಮಗೆ ಕಮೆಂಟ್ ಬಾಕ್ಸಲ್ಲಿ. ಮತ್ತು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಯವ್ರ ಕಡೆಯಿಂದ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ನಮ್ಮ ಕನ್ನಡ ಹುಡುಗನ ಬೆಳೆಸಿ. Thank you so much ಅಂತ ಹೇಳ್ತಾ ಈ ವಿಡಿಯೋಯಿಂದ ಸೈನಿಂಗ್ ಆಫ್, ನಿಮ್ಮ ಶಿವ್ಸ್ ಕಮ್ಯೂಟಿಂದ Shiv. Thank you so much guys for watching this video. See you again with a new blaster video.